ಹುಳಿ ತೇಗ್ ಬರುವಂಥದ್ದು, Gastric ಅಂತೀವಿ, ಅಜೀರ್ಣ ಅಂತೀವಿ. ಇದ್ರ ಬಗ್ಗೆ ಒಂದು ಮನೆಯಲ್ಲೇ ಬಹಳ ಸುಲಭವಾಗಿ ಒಂದು ಚೂರ್ಣ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಯಾವುದು? ಒಣಗಿದ ಕೊಬ್ಬರಿ, ಬೆಲ್ಲ, ನೆಗ್ಗಿಲ ಮುಳ್ಳು ಮತ್ತು ತ್ರಿಕಟು. ತ್ರಿಕಟು ಅಂದರೆ ಮೂರು ರೀತಿಯಾದಂತಹ ಖಾರವಾದ ವಸ್ತುಗಳು. ಯಾವುದು? ಹಿಪ್ಪಲಿ, ಕಾಳು ಮೆಣಸು ಮತ್ತು ಒಣಗಿದ ಶುಂಠಿ, ಒಣ ಶುಂಠಿ ಅಂತ ಹೇಳ್ತೀವಲ್ಲ ಇದು. ಇದು ಮೂ ಇದು ಮೂರು, ಇದಕ್ಕೆ ತ್ರಿಕಟು ಅಂತ ಹೇಳ್ತೀವಿ. ಇದನ್ನ ನಾವು ತ್ರಿಕಟು ಐವತ್ತು ಗ್ರಾಮ್ ತಗೊಂಡ್ರೆ, ಅಂದ್ರೆ ಹಿಪ್ಪಲಿ, ಮೆಣಸು ಮತ್ತು ಒಣ ಶುಂಠಿ ಇದು ಮೂರೂ ಸೇರಿಸಿ ಐವತ್ತು ಗ್ರಾಮ್ ತಗೊಂಡ್ರೆ ಐವತ್ತು ಗ್ರಾಮು ನೆಗ್ಗಿಲ ಮುಳ್ಳು ತಗೊಳ್ಬೇಕು. ಆಮೇಲೆ ಐವತ್ತು ಗ್ರಾಮು ಒಣಗಿದ ಕೊಬ್ಬರಿಯನ್ನು ತಗೊಳ್ಬೇಕು, ಐವತ್ತು ಗ್ರಾಮು ಬೆಲ್ಲವನ್ನು ತಗೊಳ್ಬೇಕು. ಇದಿಷ್ಟನ್ನು ಪ್ರತ್ಯೇಕವಾಗಿ ಪುಡಿ ಮಾಡ್ಕೊಳ್ಳುವಂಥದ್ದು. ಪುಡಿ ಮಾಡ್ಕೊಂಡು ಇದಕ್ಕೆ ಯಾವುದೂ ಹುರಿಯೋದಿಲ್ಲ, ಏನೂ ಇಲ್ಲ, ಹೇಗಿರುತ್ತೋ ಹಾಗೇನೆ ಪುಡಿ ಮಾಡಿಕೊಂಡು ಇದಿಷ್ಟನ್ನು ಬೆರೆಸ್ಕೊಂಡು ಇಟ್ಕೊಳ್ಳೋವಂಥದ್ದು. ಇದನ್ನ ಒಂದು ಕಿರನೆಲ್ಲಿಕಾಯಿ ಅಂತ ಹೇಳ್ತೀವಲ್ವ, ಕಿರ್ನೆಲ್ಲಿಕಾಯಿ ಬರುತ್ತಲ್ಲ, ಅಷ್ಟು ಪ್ರಮಾಣದ್ದು ತಿನ್ನುವಂಥದ್ದು. ಯಾವುದಕ್ಕೆ? ಹುಳಿ ತೇಗಿನ ತೊಂದರೆಗೆ, ಅಜೀರ್ಣ ಆಗುವಂಥದ್ದಕ್ಕೆ. ಇದನ್ನು ತಗೊಳ್ಳೋದ್ರಿಂದ, ನಿಯಮಿತವಾಗಿ ಇದನ್ನು ಬಳಸೋದ್ರಿಂದ ಆ ಒಂದು ತೊಂದರೆ ಪರಿಹಾರ ಆಗತ್ತೆ. ಅಜೀರ್ಣ ಆಗೋದು ಮತ್ತು ಹುಳಿ ತೇಗ್ ಬರೋದು ಪರಿಹಾರ ಆಗತ್ತೆ. ಎಷ್ಟು ಈಸಿ ಆಗಿದೆಯಲ್ಲ ಈ ಒಂದು ಪದ್ಧತಿ. ಎಷ್ಟು ಮ ಅಂದರೆ ಮನೆ ವೈದ್ಯ ಅನ್ನೋದು ಎಷ್ಟು ಸುಲಭವಾಗಿ ಮನೆಯಲ್ಲಿ ಸಿಗುವ ಪದಾರ್ಥಗಳಿಂದ ನಮಗೆ ಸಣ್ಣ ಪುಟ್ಟ ತೊಂದರೆಗಳನ್ನು ನೀಗಿಸ್ಕೊಳ್ಳಕ್ಕಿರುವಂಥದ್ದೇ ಈ ಒಂದು ಮನೆ ವೈದ್ಯ ಅನ್ನುವಂಥದ್ದು. ಎಷ್ಟು ಚೆನ್ನಾಗಿದೆಯಲ್ಲ.